Hi namaste ಮಾತೆರೆಗ್ಲಾ ಸೊಲ್ಮೆಲು, welcome back to my YouTube channel. ಯಾನಿನಿ ಸೀರೆ ತುತ್ತುದ ತೊಲೆ ಶೋಕ್ ರೆಡಿ ಆತೆ. ಇನಿ ಸೋನ ಶುಕ್ರವಾರತಿ ಅಂಚಾದ್ ಇನಿ ಜೋಕುಲೆಗ್ಲ ಶಾಲೆಗ್ ರಜೆ, ಈದ್ ಮಿಲಾದದ ಲೆಕ್ಕೊಡು ಅಂಚಾದ್ ಇನಿ ದೇವಸ್ಥಾನಕ್ ಪೋಯಿ ಪಂದ್ ಎನ್ನಿಯೆ. ಅಂಚಾದ್ ಇತ್ತೆ ಮುಂಡ್ಕೂರು ದೇವಸ್ಥಾನಕ್ ಪಿದಾಡ್ದೆ.
ದುವಿ ತುಲೆ ರೆಡಿ ಆತೀನಿ. ಇನಿ ರಜೆ ಈಗ್ಲ ಸಾನ್ನಿಧ್ಯ. ಇನಿ ಟೀಚರ್ಸ್ ಡೇ, ಟೀಚರ್ಸ್ ಡೇ ಆಂಡಲ್ಲ ಇನಿ ರಜೆ ದಾಯ ಪನ್ನಾಗ ಈದ್ ಮಿಲಾದ್ ಐದ ಲೆಕ್ಕೊಡು ರಜೆ ಕೊಡ್ತೀರ. ಅಂಚ ಅದಿತ್ತೆ ಎಂಕುಲು ಮುಂಡೇರ್ ದೇವಸ್ಥಾನಕ್ಕೆ ಪೋವೊಂದುಲ್ಲ. ಅಂಚ ಇದೆ ಗಂಟೆದಲ್ಲಿ ಗಂಟೆ 12 9 ಅಂತೆ ಬೇಗನೆ ಪೋಯಿ ಬಂದು ರಜೆ ಐತೆ. ಅಂಚ ಅದು ರಜೆ ಉಪ್ಪುನಾಗ ಜನ ಎಲ್ಲ ಮಸ್ತ್ ಆಪೆರ್. ಅಂಚ ಬೇಗನೆ ಪೋಯಿ ಬಂದು ಬೊಕ ರಶ್ ಆಪುಂಡು ಮನಸ್ಸಿದವ್ರು ಮಾತ. ದುವಿಯೇ ರೆಡಿ ಆಯ್ತು, ಪ್ಯಾಂಟ್ ಅಂಗಿ ಬಾರ್ದು ಅದು ದುವಿ ರೆಡಿ ಅವರಂಡು ಪಕ್ಕ ವ್ಲಾಗ್ ಸ್ಟಾರ್ಟ್ ಮಲ್ಪೆ. ಫೈನಲ್ ಇತ್ತೆ ರೆಡಿ ಆಯೆ. ಒಂದು ಸೀರೆ ಫಸ್ಟ್ ಟೈಮ್ ತೂತೀನಿ. ಒಂದು ಎನ್ನ ಸೀರೆ, ಎನ್ನ ಸೀರೆ ಹತ್ತು ಬಂದ ಒಂದು ಸೀರೆ ಎನ್ನ ಕಬಾಟ್ ಇತ್ತೇನೆ. ಅಂಚ ಒಂದು ಮಾಮಿನ ಸೀರೆ ಅದಕ್ಕೆ ಬಂದು ನೆನ್ನೆ ಮಾಮಿನ ಸೀರೆ ದುಮ್ಮು ಮಾತ ದೀತಿನ ಸೀರೆ ಪಂಡ ದುಂಬುದಗುಲು ಮಾತ ಬ್ಲೌಸ್ ಪೊಲ್ಲುಜಿರುತ್ತೆ. ಅಂಚನೆ ಬ್ಲೌಸ್ ಬ್ಲ್ಯಾಕ್ ಕಪ್ಪುದನ್ನೇ ಪಾಡೊಂದಿತ್ತೆರ್. ಅಂಚ ಇನಿ ಯಾನ್ ಎನ್ನ ಮಾಮಿನ ವೈಟ್ ಬೊಕ್ಕ ಇಂಚ ತುಲೆ ಶೋಕು ಉಂಟುಲೆ ಸೀರೆ. ಎನ್ನ ಕಂಡನಿಗ್ ಸೀರೆ ಎಂಕ್ ಗೆತ್ತು ಕೊರ್ಪಿನ ಒರಿಂಡು ದಾಯೆ ಪನ್ನಗ ಇತ್ತೆ ಮಾಮಿನಾಗಲ್ನ ಮಾತ ಸೀರೆ ಉಂಡತೆ, ದುಂಬುದಾಗಲ್ನ ಮಾತ ಸೀರೆ ಅವು ಇತ್ತೆ ಫ್ಯಾಷನ್ ಸಾರಿ ಆದ್ ಪೋತುಂಡು. ಇತ್ತೆ ಅಂಚಿನನೆ ಬಾರ್ಡ್ರು, ಅಂಚಿನನೆ ಸಿಲ್ಕ್, ಅಂಚಿನನೆ ಸೀರೆ ಇತ್ತೆ ಟ್ರೆಡಿಷ್ನಲ್ ಟ್ರೆಂಡಿಂಗ್ ಉಂಡು. ಅವೇ ಸೀರೆನ್ ಮಾತ ಇತ್ತೆ ತುತ್ತುವೆರ್ ಜವಣ ಪೊಂಜೋಕುಲು ಮಾತ. ಅಂಚ ಸೀರೆ ನನ ಗೆತೊನ್ಪಿನ ದಾಲ ಇಜ್ಜೆ ದಾನೆ ಎನ್ನ ಕಂಡನಿಗ್ ಟ್ರೆಂಡಿಂಗ್ ಸೀರೆ ಪಂದ್ ದುಂಬುದ ಮಾಮಿನಗಲ ಮಾತ ಸೀರೆ ಅವೆನೆ ತುತ್ತು, ಅಮ್ಮನ ಸೀರೆನ್ ತುತ್ತುಲ ದುಂಬುದ ಶೋಕ್ ಶೋಕ್ ಉಂಡು ಅಂತೆರ್. ಬೊಕ ಇಂಚ ಒಂಜಿ ಬೊಟ್ಟು ದೀತೆ ದಾಯೆ ಪಂಡ ಎನ್ನ ಒಂಜಿ ಸ್ಟಿಕ್ಕರ್ ಅವು ಗಮ್ಮು ಕಮ್ಮಿ ಅಂಚ ಅದು ತಾಲುಂಡು ಗಡಿ ಗಡಿ. ಅಂಚ ಅದು ಇಂಚ ಬೊಟ್ಟು ದೀದ್ ಇಂಚ ಸ್ಟಿಕ್ಕರ್ ಲಾಲಿ ಗಂಧದ ಪಾಡ್ದ್ ಎಂಕ್ ಸೀತಾದ್ ಸಮ ಪಾತೆರೆಲ ಆಪುಜಿ, ಕೆಬಿ ಮಾತ ಬೇನೆ. ಯಾನ್ ಈ ಸೀರೆಡ್ ಎಂಚ ತೋಜುವೆ ಪಂದ್ ಕಮೆಂಟ್ ಪಾಡ್ಲೆ. ಇತ್ತೆ ಎಂಕುಲು ಪೋದು ಬರ್ಪ. ಎನ್ನ ಮಗಲ್ ಪಿದಾಡ್ದೋಲು ಅಂಚಾದ್ ಬೊಕ ಗರ್ವ ಅರ್ಪುನ ಅಗಲೆಗ್. ದುವಿ ಏನಲ್ಪುನು? ಹಾ ಈ ಕೋರ್ಲೆ ನೆಂಚಿನ ಯಾಶಿ ಕೋರಿ ಪಾರಗ್ ಒಂಜೊಂಜಿ ಕೋರಿ ಅತ್ತು ಮೂಜಿ ಮೂಜಿ ಕೋರಿಲು ಪಾರ ಕುಲ್ದ ತೆತ್ತಿನ ಮತ್ತೆ ತಿಂತೆ ಎಂಕುಲು. ಒಂಜೊಂಜಿ ಕೋರಿ ಅತ್ತು ಮೂಜಿ ಮೂಜಿ ಕೋರಿಲು ಒಟ್ಟಿಗೆ ಪಾರ ಕುಲ್ದಿನಿ. ಆಯ್ತು ತೆತ್ತಿಲೇನು ಮಾತ ಎಂಕುಲು ಬೇಯ್ಪ ತಿಂತ. ಅಂಚ ಮೂಜಿ ಕೋರ್ಲೇನು ಒಡೆ ಪಾರ ದೀಪಿನಿ. ಅವಲ ಐಕುಲು ಉಡೆ ಪುಲ್ನ ಇಜ್ಜಿ ಪೊಕ್ಕಡೆ ಕೋರಿದ ತೆತ್ತಿಲ ವೇಸ್ಟ್ ಇಂಚಿಡ ಅವು ಪಾರ ಕುಲ್ಲುನು ಪಕ್ಕಡೆ ಐರ್ದಡೆ ಬೇಯ್ಪ ತಿಂಡಲ ಮಲ್ಲಿಜ್ಜಿನ್. ಆಯ್ತಾ ಈ ಸಲ ತೆತ್ತಿನ ಮಾತ ಬೇಯ್ಪ ತಿನ್ನಿ. ಮೂಜಿ ಕೋರಿ ಪಾರ ಕುಲ್ದಿನ ಲೆಕ್ಕೊಡು ಒಂಜಿ ಒಂಜಿ ಕೋರಿ 10 12 ತೆತ್ತಿ ಹಣ ದಿವಡಿಸ್ತಂಡು. ಎಂಕುಲು ಒಂಜಿ 10 12 ತೆತ್ತಿ ತಿಂತಾನ ಇಜ್ಜದ ಆತು ತಿಂತಾನ ನೆನಪಿಜ್ಜಿ ಸುಮಾರು ಸಲ ಬೇಯ್ಪ ತಿಂತ. ದೊಂಬು ತುಲೆ ಲಾಯ್ಕ್ ದೊಂಬುಂಡು ಇತ್ತೆ ಅಂತ ದೊಂಬು ತೂನಗ ಇತ್ತೆ ಲಾಯ್ಕ್ ಆಪುಂಡು. ಇಂಚ ಕುಂಟುನ್ ಮಾತ ಆಜಿಡ್ ಗಂಧ ಆಪುಂಡು ಬೊಕ ಇತ್ತೆ ದೊಂಬು ತೂಯಿಲಕ್ಕನೆ ಇತ್ತೆ ಬರ್ಸಲ ಆಪುಂಡು. ತುಲೆ ದುವಿಗೆ ಏರ್ದುಂಡು ದುವಿ ಫೋಟೋಗೆ ಇಜ್ಜೆ ತೆನ್ನ ಐಕ ದುವಿಗೆ ಏರ್ನಿ. ದುವಿ ಎಡ್ಡೆ ಫೋಟೋಗ್ರಾಫರ್ ಗೊತ್ತು ನೀವು ಶೋಕ್ ಫೋಟೋಗೆ ಪೋಯಿ ಇತ್ತೆ ಫೋಟೋ ವೀಡಿಯೋ ಪೂರ ಗೆಪ್ಪರೆಗ್ ಅಕ್ಕ ಗೆತ್ತಲ್ಲ ಐಕ ದುವಿ ಗರ್ವ ತುಲೆ ಗರ್ವ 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 ಪೊಯ್. ಅಂತೂ ಎಂಚಲಯ ಮುಂಡೇರ್ ದೇವಸ್ಥಾನಕ್ಕೆ ಪೋದು ಬತ್ತ. ಇಡೆ ಕೈತಲ್ ಕೈತಲ್ ಅನ್ನಗ ಪನಿ ಪನಿ ವರ್ಷ ವರ ಸುರಾಯಿನಿ ವಾ ಜನ ಎಂಕಲೆ ಮೂಜಿನೇ ಪಂತೆ ತಿಕ್ಕಿನಿ ವನಸ್ ಅವ್ಲ ಏತ್ ರಶಿ. ಸೋನ ಶುಕ್ರವಾರ ಉರತಡ್ಡು ಕೊಲ್ನಗುಲು ಉಪ್ಪುವೆರ್. ಅಂಚನೆ ಸೋನ ಶುಕ್ರವಾರ ಮಸ್ತ್ ಜನ. ಎಂಚಲ ಒಂಜಿ ಮೂಜಿನೆ ಪಂತೆಗ್ ವನಸ್ ಕುಲ್ಲಿಯ ನನಲ ಒಂಜಿ ರಡ್ಡ್ ಪಂತೆ ರಡ್ಡ್ ಮೂಜಿ ಪಂತೆ ಉಪ್ಪು. ಕುಡಲ ದೇವೆರ್ನ ಕೊಡಿಮರತ ಅಲ್ಪರ್ದ್ ಲೈನ್ ಇತ್ತುಂಡು ಆತ್ ಜನ ಇತ್ತೆರ್. ಎಂಕುಲೊಂಜಿ ಮೂಜಿನೆ ಪಂತೆ ಆಂಡಲ ವನಸ್ ಕುಲ್ದು ಬತ್ತ. ಪೂಜೆಲ ತಿಕ್ಕುಂಡು ಅಪ್ಪೆನ ಮಧ್ಯಾಹ್ನದ. ಯಾನ್ ಒರೆನ್ಯ ಎಂಕ್ ಇತ್ತೆ ಮೂಜಿನೆ ಪಂತೆಲ ತಿಕ್ಕುಜಿ ಪಂದಾಂಡ ಸೀದಾ ಪೋಪೆ ಪಂದ್ ಇತ್ತೆ. ದಾಯೆ ಪನ್ನಗ ಒಂಜಿ ದೇವಸ್ಥಾನಗಿಂದ್ ಪೋಯಿ ಬೊಕ ಅವ್ಲು ನಮಕ್ ವನಸ್ ತಿಕ್ಕೊಡು. ಅಂಚ ನಮ್ಮ ಇಲ್ಲಡ್ ಆಂಡಲ ವನಸಿಂದ್ ಪನ್ಪ ನುಪ್ಪು ಪನ್ಪ ಆಂಡ ದೇವಸ್ಥಾನ ಪೋಂಡ ಅವು ನುಪ್ಪುಲ ಪ್ರಸಾದ ಆದಿಪ್ಪುಂಡತೆ. ಅಂಚಾದ್ ಒಂಜಿ ಪ್ರಸಾದ ತಿಕ್ಕುಂಡನೆ ಸಮಾಧಾನ. ಅಂತು ವನಸ್ ಮಲ್ತುದು ಇತ್ತೆ ಬತ್ತ ಇಲ್ಲಗ್.
ಹಾಯ್ ನಮಸ್ತೆ. ಎಂಕ್ ಇತ್ತೆ ಗಂಟೆ 4 ಆಂಡ್, 4 ಗಂಟೆ ಆಂಡ್. ಇತ್ತೆ ದಾದನ್ನಗ ಎಲ್ಲೆ ಟೀಚರ್ಸ್ ಡೇಗ್ ಸಾನ್ನಿಧ್ಯಗ್ ಎಲ್ಲೆ ಟೀಚರ್ ಕೊರ್ರೆಗ್ ಏನ್ ಮಲ್ಪರೆ?
ಕಾರ್ಡ್.
ಟೀಚರ್ಸ್ ಡೇ ಕಾರ್ಡ್ ಮಲ್ಪರೆ ಉಂಡು. ಅಂಚಾದ್ 4 ಗಂಟೆಗೆ ಅಲ್ಲೆಗ್ ಕಾರ್ಡ್ ಬಯ್ಯರ್ದಿಂಚಿಲ ಅವೇ ಮಂಡೆಡ್ ಎದಾಗ ಕಾರ್ಡ್ ಮಲ್ತುದು ದೀಪೆರ್, ಎದಾಗ ಟೀಚರ್ ಕೊರ್ಪಿನಿ, ಎಂಚ ಮಲ್ಪುನು ಅವೇ ಮಂಡೆಡ್ ಉಂಡಿತ್ತೆ. ಎಲ್ಲ ಡ್ಯಾನ್ಸ್ ಪೂರ ಅವೇ ಮಂಡೆಡ್ ತಿರ್ಗೊಂದುಂಡು. ಲೈಕ್ ಸ್ಕೆಚ್ ಪೆನ್ ಪೂರ, ಪೆನ್ಸಿಲ್ ಎಂಚ ಪೂರ ಮಲ್ಪುನು ಪೂರ, ಪೇಪರ್ ಪೂರ ರೆಡಿ ಮಲ್ತೊಂದು ಇತ್ತೆ ಮಲ್ಪೊಡು. ಎಂಚ ಮಲ್ಪುನು ಪಂದ್ ಯಾನ್ ವೀಡಿಯೋಡ್ ಮಲ್ತ್ ಪಾಡುಜಿ. ಬೊಕ್ಕ ಒಂತೆಂತೆ ಕ್ಯಾಪ್ಚರ್ ಮಲ್ಪೆ. ದಾಯೆ ಪನ್ನ ಮೊಬೈಲ್ಡ್ ಉಂಡು ಕೆಲವೊಂಜಿ ಲೈಕ್ ಲೈಕ್ ದ ಕಾರ್ಡ್ಸ್. ಅಂಚಾದ್ ಮೊಬೈಲ್ ತೂವೊಡು, ಎಂಕ್ ವೀಡಿಯೋ ಮಲ್ಪರೆ ಆಪುಜಿ. ಸಾನ್ನಿಧ್ಯನ ರಡ್ಡ್ ಟೀಚರ್ಗ್, ಧ್ರುವಿನ ಒಂಜಿ ಟೀಚರ್ ಕೊರ್ರೆ ಉಂಡು. ಅಂಚಾದ್ ಇತ್ತೆ ಡ್ರಾಯಿಂಗ್ ಪೇಪರ್ A4 sheet ಅತ್ತು ಡ್ರಾಯಿಂಗ್ ಪೇಪರ್ದ.
P P O R T. And wisdom. W I S D O M. ಉಂದು ಮಾತ ಕಾರ್ಡ್ಸ್ ಮಲ್ತುದು ಬೊಕ ನೆತ್ತೊಲೆಡ್ ಒಂಜಿ ಚಾಕ್ಲೇಟ್ ಪಾಡ್ದ್ ಕೊರ್ತ. ಅಂಚಾದ್ ನೆತ್ತ ಕಾರ್ಡ್ಸ್ ಎಂಚ ಆತ್ಂಡ್ ವೀಡಿಯೋ ಮಲ್ಪರೆ ಆಯ್ಜಿ. ಅಂಚನೆ ಹಾಯ್ ಮಾತೆರೆಗ್ಲ. ನೆಕ್ಸ್ಟ್ ಡೇ ದ ವೀಡಿಯೋ ಎನ್ನ ಉಂದು. ಯಾನ್ ಅಮ್ಮನ ಇಲ್ಲಡ್ ಉಲ್ಲೆ. ಯಾನ್ ಜೋಕುಲ್ನ ಟೀಚರ್ಸ್ ಡೇ ದಾನಿ ಬಯ್ಯಡ್ ಜೋಕುಲು ಶಾಲೆಡ್ ಬತ್ತಿ ಬೊಕ್ಕ ಸಡನ್ಲಿ ಯಾನ್ ಅಮ್ಮನ ಇಲ್ಲಗ್ ಬತ್ತೆ. ದಾಯೆ ಪನ್ನಗ ಎಂಕಲ್ನ ಇಲ್ಲ್ ಕಟ್ಟುದು 3 ವರ್ಷ ಆದಿತ್ತುಂಡು. ಅಂಚಾದ್ ಇಲ್ಲಡ್ ಎಂಕ್ ಮಸ್ತ್ ಎನ್ನಂಡ್. ಅಂಚಾದ್ ಯಾನ್ ಬೊಕ ಸಡನ್ಲಿ ಯಾನ್ ಇಲ್ಲಗ್ ಬೊಕ ಬತ್ತೆ. ಅಂಚ ಬಯ್ಯಡ್ ಬೈದೆ. ಬೊಕ ಯಾನ್ ವ್ಲಾಗ್ಸ್ ಮಲ್ದುಜಿ. ಎನ್ನಂತೆ ಮೊಬೈಲ್ ಚಾರ್ಜ್ ಲ ಕಮ್ಮಿ ಇತ್ತುಂಡು. ಅಂಚ ಬರ್ಸಲ ಬರೊಂದಿತ್ತುಂಡು. ಅಂಚ ನೆಕ್ಸ್ಟ್ ಡೇ ಕಾಂಡೆ ಇತ್ತೆ ಚಪಾತಿ ಮಲ್ದೆರ್ ಅಮ್ಮ. ಐಕ್ ಯಾನ್ ಇತ್ತೆ ಚಪಾತಿಗ್ ಅಮ್ಮ ಪಂಡೆರ್ ಆಮ್ಲೆಟ್ ಮಲ್ಪುಲಂದ್. ಅಂಚಾದ್ ಯಾನ್ ಚಪಾತಿಗ್ ಆಮ್ಲೆಟ್ ಮಲ್ತೊಂದುಲ್ಲೆ.
ಇನಿ ಕಾಂಡೆದ ತಿಂಡಿ ಅವ್ವೆ ಚಪಾತಿಲ ಆಮ್ಲೆಟ್ಲ. ಜೋಕುಲೆಗ್ ಜಾಮ್ ಪಾಡ್ದ್ ಕೊರ್ದಿತ್ತೆ, ಅಂಚ ಜೋಕುಲು ಜಾಮ್ ಪಾಡ್ದ್ ಕೊರ್ತಿನ ಚಪಾತಿ ತಿನೊಂದುಲ್ಲೆರ್. ಅಮ್ಮ ಇಲ್ಲ ಬರ್ನ ಜಾಸ್ತಿ ಚಪಾತಿ ತಯಾರ್ ಮಲ್ಪುನು ಪನ್ನಗ ಧ್ರುವಿಗ್ ಚಪಾತಿ ಪಂಡ ಬಾರಿ ಇಷ್ಟ. ಅಂಚಾದ್ ಅಮ್ಮ ಚಪಾತಿ ಮಲ್ಪುನು. ಅಂಚ ಇತ್ತೆ ಚಪಾತಿ ಮಾತ ತಿಂದು ಇನಿ ಗುರು ಜಯಂತಿ, ಅಂಚಾದ್ ಗುರು ಜಯಂತಿಗ್ ಮೀದ್ ಜೋಕುಲ್ಲ ಮೀದ್ ಮಾತ ಆಂಡ್. ಅಂಚಾದ್ ಇತ್ತೆ ರೆಡಿ ಆವೊಂದುಲ್ಲೆ. ಗುರು ಜಯಂತಿಗ್ ಎಂಕಲೆಗ್ ಮುಲ್ಪ ಸಂಘ ಉಂಡು ಕೈತಲ್ಡ್. ಅಂಚಾದ್ ಇನಿ ಮಧ್ಯಾಹ್ನಡ್ ಸಂಘಡ್ ವನಸುಲು ಉಂಡು, ಬೊಕ ಭಜನೆ ಉಂಡು, ಬೊಕ ಬಯ್ಯಡ್ ಕೆಲವು ಪ್ರೋಗ್ರಾಮ್ ಮಾತ ಉಂಡು. ಅಂಚಾದ್ ಇನಿ ಮಾತ ಸಂಘಡ್ಲ ಇನಿ ನಡಪುಂಡು. ಅಂಚ ಯಾನ್ ಎನ್ನುದಿಜಿ ಇನಿ ಗುರು ಜಯಂತಿಗ್ ನಮ್ಮ ಊರ್ದ ಸಂಘಗೆ ಬರ್ಪೆ ವನಸುಗಿಂದ್. ಅಂಚ ಇತ್ತೆ ರೆಡಿ ಆವೊಂದುಲ್ಲೆ. ಕುಜಲಂತೂ ಮಸ್ತ್ ತಾಲೊಂದುಂಡು. ಬೊಲ್ದುದ ಟೈಲ್ಸ್ ಗ್ ಒಂಜಿ ಕುಜಲ್ ಬೂರುನ ತೂಂಡ ಎಂಕೆಂತ ಟೆನ್ಷನ್ ಜಾಸ್ತಿ ಆವೊಂದುಂಡು. ಆ ನಮೂನಿಲ ಕುಜಲ್ ತಾಲುಂಡು. ಕಟ್ ಮಲ್ಪುನಗ ಗೊತ್ತಾಯಿಜಿ, ಇತ್ತೆ ಉದ್ದ ಬರ್ನಗ ಕುಜಲ್ ತಾಲ್ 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 ಉದ್ದ ಬರೊಂದುಂಡು. ಅಂಚ ಇತ್ತೆ ರೆಡಿ ಆದ್ ಬೊಕ್ಕ ನಿಗಲ್ನೊಟ್ಟು ತಿಕ್ಕುವೆ. ಎಸ್ ಇತ್ತೆ ಎಂಕುಲು ರೆಡಿ ಆಯ. ಎಂಕಲೆಗ್ ಸಂಘಗ್ ಪೋರೆದಲ ಹೆಚ್ಚು ದೂರ ಇಜ್ಜಿ, ಕಾಲೆಂಜಿ ನಡತದ ರಡ್ಡ್ ಪಜ್ಜೆ ದೀಂಡ ಸಂಘನೆ. ಅಂಚಾದ್ ಇತ್ತೆ ತಯಾರಾಯ, ಜೋಕುಲ್ಲ ರೆಡಿ ಆಯೆರ್. ಪಿದಯ್ಡ್ ದೊಂಬು ಬಾರಿ ಚುಟಿ ಉಂಡು. ಮಧ್ಯಾಹ್ನ ದೊಂಬುಗು ನೆತ್ತಿ ಬುಡವಿಂದ್ ಪನೊಲಿ ಆ ನಮೂನಿದ ದೊಂಬು. ಅಂಚ ಇತ್ತೆ ಎಂಕುಲು ಸಂಘಗ್ ಬತ್ತ. ಸಂಘಡ್ ಭಜನೆ ಆವೊಂದಿತ್ತುಂಡು. ಎಂಕುಲು ಸಂಘ ಬರ್ನಗ 12 ಗಂಟೆ ಆಂಡ್, ಎಂಕ್ಲೆಗ್ ಗೊತ್ತುಂಡು. 12 ಗಂಟೆ ಆಯಿ ಬೊಕ್ಕನೆ ಮುಲ್ಪ ಮಹಾಪೂಜೆ ಆಪುಂಡು ದೇವೆರೆಗ್ ಪಂದ್. ಅಂಚಾದ್ ಸಂಘಡ್ ಗುರು ನಾರಾಯಣ ದೇವೆರ್ ಅಂಚನೆ ರಾಮಕೃಷ್ಣ ದೇವೆರ್ ಉಲ್ಲೆರ್. ಅಂಚ ಮಂಗಳಾರತಿ ಆದ್ ಬೊಕ ಮುಲ್ಪ ವನಸ್ ಮಲ್ತುದು ಬೊಕ ಎಂಕುಲು ಪಿದಡಿಯ ಮುಲ್ತುರ್ದು. ಅಂಚನೆ ಯಾನ್ ಇಲ್ಲ ಬತ್ತುದು ಆಯಿ ಬೊಕ್ಕ ಯಾನ್ ಬೊಕ ಒಂಚೂರು ಉಡುಪಿ ಬರ್ರೆ ಇತ್ತುಂಡು. ಕೆಲವೊಂಜಿ ಐಟಮ್ಸ್ ಬೋಡಿತ್ತುಂಡು ಎನ್ನ ನೆಟ್ಟೆ ತೂಲೆ ಉಡುಪಿಡ್ ಹೋಲ್ಸೇಲ್ ಅಂಗಡಿ ಬೈದ ಮೂಲು ಮಾತಲ ತಿಕ್ಕುಂಡು. ಎಂಕೇನ ಬೋಡು ಅವು ಯಾನ್ ಗೆತೊಂದು ಬತ್ತೆ. ಅಂಚ ಇತ್ತೆ ಇಲ್ಲ ಬತ್ತೆ. ಇಲ್ಲಡ್ ಇತ್ತೆ ಗಂಟೆ ಆಜರೆ ಆಂಡ್. ಅಮ್ಮ ಬೊಲಂತರಿತ ನುಪ್ಪು ಮಲ್ದೆರ್, ಯಾನ್ ಬೊಕ್ಕ ದಾಲ್ ಸಾರು ಮಲ್ತೆ. ಇನಿ ಗ್ರಹಣತೆ ಬಯ್ಯಡ್, ಅಂಚಾದ್ ಇನಿ ಬೇಗ ವನಸ್ ಮಲ್ಪುಗ ಪಂದ್. ಅಂಚ ಜೋಕುಲೆಗ್ ವನಸ್ ಪಾಡಿಯೆ. 7 ಗಂಟೆಡ್ ದುಂಬು ವನಸ್ ಮಲ್ತುದು ಕುಲ್ಲುಗ ಪಂತೆ. ಅಂಚಾದ್ ಇತ್ತೆ ವನಸಾದ್ ಎಂಕ್ಲೆಗ್ ಇನಿ ಬಯ್ಯಡ್ ಕುಡ ನಾರಾಯಣ ಗುರು ಮಂದಿರ ಪೋರೆಂಡು. ಬಯ್ಯಡ್ ದಾದನ್ನಗ ಇನಿ ಶನೀಶ್ವರ ಪೌರಾಣಿಕ ನಾಟಕ ಉಂಡು. ಐಟ್ ಎನ್ನ ಮಾಮಿ ಪಂಡ ಪೊಪ್ಪನ ಮೆಗ್ದಿ ಅರ್ನ ಮಗಲ್ ರಡ್ಡ್ ಜನ ಪಾರ್ಟಿಸಿಪೇಟ್ ಮಲ್ತೊಂದುಲ್ಲೆರ್. ಅಂಚಾದ್ ತೂಕ ಎಂಚ ಉಂಡು ಪಂದ್. ಒವು ನಾಟಕಲ ಯಾನ್ ತೂಪುಜಿ, ಎಂಕ್ ಇಷ್ಟ ಅತ್ತ್, ಯಕ್ಷಗಾನ ಇಷ್ಟ. ಆಂಡ ಇನಿ ಪೌರಾಣಿಕ ನಾಟಕ ಮುಲ್ಪ ಮಾತ ಪೊಂಜೋಕುಲೇ ಮಲ್ತೊಂದುಲ್ಲೆರ್. ಉಂದು ಪೊಂಜೋನಗಲ್ನ ಒಂಜಿ ಬಾರಿ ಲಾಯ್ಕದ ಒಂಜಿ ನಾಟಕ. ಒವು ನಾಟಕ ತೂಜಿಡಲ ಶನೀಶ್ವರ ನಾಟಕ ಯಕ್ಷಗಾನ ಕತೆ ಮಾತ ನಮ ಕೇಂಡ ಬಾರಿ ಎಡ್ಡೆ ಅಂದ್ ಎಂಕ್ ಗೊತ್ತುಂಡು. ಅಂಚಾದ್ ಯಾನ್ ಶನೀಶ್ವರ ನಾಟಕ ತೂಯಿನಿ. ಇಜ್ಜಿಂಡ ಗ್ರಹಣ ಪಂದಾತುಂಡ ಬಯ್ಯಡ್ ಎಂಕುಲು ಪೋತಯ ಒಡೆಗ್ಲ ಪಿದಯಿ. ಅಂಚ ನೆಟ್ಟ್ ಎನ್ನ ಕಸಿನ್ ಸಿಸ್ಟರ್ ನಡುಟು ದೇವಿನ ಪಾರ್ಟ್ ಮಲ್ತುದು ಮಲ್ತೊಂದುಲ್ಲಲ್ ಡ್ಯಾನ್ಸ್. ಅಂಚ ನಾಟಕ ಅಂತೂ ಮಸ್ತ್ ಲಾಯ್ಕ್ ಇತ್ತುಂಡು. ನೆಟ್ಟ್ ಎನ್ನ ಒಂಜಿ ಮಾಮಿ ಬೇತಾಳನ ಪಾರ್ಟ್ ಪಾಡ್ದೆರ್, ಅವೆನ್ನ ತೂಲೆ ನಿಕುಲು. ಉಂದು ಮನದಾನಿದ ವಿಡಿಯೋ. ಮನದಾನಿ ಯಾನ್ ಸೋಮವಾರ ದಾನಿ ಕಾಂಡೆ ಪಿದಾಡ್ನಿ. ಅಂಚ ಇಲ್ಲ ಬರ್ರೆಗಿಂದ್ ಅಮ್ಮಲೆ ಕೆಲ್ಸಗ್ ಪೋಯೆರ್. ಎಂಕುಲು ಮೂಲು ಬೆಳ್ಮಂದ ರೋಡುಡು ಬರ್ನಗ ಪಿಲ್ಲಾರ್ ಕಾನ ದೇವಸ್ಥಾನಗ್ ಬರ್ಕ ಪಂದ್. ದಾಯೆ ಪಂಡ ಗ್ರಹಣ ಕರಿದ್ ಆಯಿ ಬೊಕ್ಕ ಈಶ್ವರ ದೇವಸ್ಥಾನ ಪೋದು ಎಣ್ಣೆ ಪಾಡ್ದ್ ಕೈ ಮುಗಿದ್ ಮಾತ ಬತ್ತುಂಡ ಎಡ್ಡೆಂದ್. ದಾಯೆ ಪನ್ನಗ ಎನ್ನ ಮಗಲ್ನ ರಾಶಿ ಕುಂಭ ರಾಶಿ, ಅಲೆಗ್ ಮಸ್ತ್ ಎಫೆಕ್ಟ್ ಇತ್ತುಂಡು ಗ್ರಹಣದ. ಅಂಚಾದ್ ಯಾನ್ ಬೊಕ್ಕ ಮೂಲು ಪಿಲ್ಲರ್ ಕನದ ಮಹಾಲಿಂಗೇಶ್ವರ ದೇವೆರ್ ಇಡೆ ಬಲ ಪಂದ್ ಲೆಪ್ಪುಡಾಯಿ ಲೆಕ್ಕ ಆಂಡ್. ಯಾನ್ ಎಕ್ಸ್ಪೆಕ್ಟೇ ಮಲ್ಪಂದಿನ ಮಾತ ಎಂಕ್ ಇನಿ ಆವೊಂದುಂಡು ಎನ್ನುವೆ ಯಾನ್. ದಾಯೆ ಪನ್ನಗ ಯಾನ್ ಎನ್ನೊಂದಿಜ್ಜಿ, ನಮ ಎನ್ನುವ ಇಂಚ ಇಂಚ ಪ್ಲಾನ್ ಪಾಡುವ, ಅದಗ ನಮಕ್ ಪೋರೆ ಆಪುಜಿ. ಉಂದು ಎನ್ನಂದಿನೆ ಇನಿ ಪಿಲ್ಲರ್ ಕಾಣ ಮಹಾಲಿಂಗೇಶ್ವರ ದೇವಸ್ಥಾನ ಬತ್ತೆ. ಎಂಕ್ ಮುಲ್ಪ ದಾದನ್ನಗ ಈಶ್ವರ ದೇವೆರ್ನ ಲಿಂಗ ಬೊಕ್ಕ ನಂದಿನ್ ತೂದೆ ಮಸ್ತ್ ಖುಷಿ ಆಂಡ್. ಅಂಚನೆ ದೇವಸ್ಥಾನ ನಾಲ್ ಮೈಟ್ಲ ಮರ ಉಂಡು. ಮರತ ನಡುಟು ಈ ಒಂಜಿ ಕಾಡುದ ನಡುಟು ಈ ಒಂಜಿ ದೇವಸ್ಥಾನ ಮಸ್ತ್ ವಿಶೇಷ. ಅಂಚನೆ ಬಾರಿ ಪುರಾತನವಾಯಿನಂಚಿನ ದೇವಸ್ಥಾನ, ಬಾರಿ ಒಂಜಿ ಕಲೆ ಕಾರಣಿಕದ ದೇವಸ್ಥಾನ. ಓಕೆ, ಯಾನ್ ಇನ್ನಿತ ವೀಡಿಯೋನು ಯಾನ್ ಮುಲ್ಪನೆ ಎಂಡ್ ಮಲ್ತೊಂದುಲ್ಲೆ. ಅಂಚನೆ ಇಲ್ಲ ಪೋದ್ಲ ಎಂಕ್ ಬೇಲೆ ಇತ್ತಿನ ಅವರೇ ಪೋದು ಯಾನ್ ಬೊಕ ವೀಡಿಯೋ ಮಲ್ಪರೆ ಪೋತುಜಿ. ಎನ್ನ ವೀಡಿಯೋ ತೂದು ಸಪೋರ್ಟ್ ಮಲ್ತಿನ ಮಾತೆರೆಗ್ಲ ಸೊಲ್ಮೆಲು. Thank you for watching. Bye bye.